ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಪ್ರಪಂಚವು ಭಗವಂತನದೆಂದು ತಿಳಿದು ಮಾಡಬೇಕು. ಇಂಥದೊಂದು ಬೇಕು ಅಥವಾ ಇಂಥದೊಂದು ಬೇಡ ಎಂದು ಅನಿಸದಿರುವುದಕ್ಕೆ ವೈರಾಗ್ಯವೆನ್ನುತ್ತಾರೆ. ಸಂಕಟ ಸಮಯದಲ್ಲಿ ಸಂಕಟ ವಿರಮಾನದೆಂದು ಅನಿಸದೆ ಪರಮೇಶ್ವರನ ಸ್ಮರಣೆ ಇರಬೇಕು. ಹಾಗೂ ಅವನನ್ನು ಕುರಿತು, ಹೇ ದೇವ, ನನಗೆ ನಿನ್ನ ಹತ್ತಿರ ಏನು ಬೇಡುವ ಇಚ್ಛೆ ಆಗಬಾರದು ಎಂದು ಪ್ರಾರ್ಥಿಸಬೇಕು. ಶರೀರಕ್ಕೆ ಅನಾವಶ್ಯಕ ಕಷ್ಟ ಕೊಡಬಾರದು. ಆದರೆ ಕಷ್ಟಗಳು ತಾವಾಗಿಯೇ ಬಂದರೆ ಅವುಗಳನ್ನು ಆನಂದದಲ್ಲಿ ಸಹಿಸಬೇಕು. ಪುರೂರವನು ದುಷ್ಕೃತ್ಯ ಮಾಡಿದನು ಹಾಗೂ ಅದರಿಂದಲೇ ಅವನಿಗೆ ವೈರಾಗ್ಯ ಪ್ರಾಪ್ತವಾಯಿತು. ಅಂದ ಮೇಲೆ ಅದಕ್ಕೆ ದುಷ್ಕೃತ್ಯ ಎನ್ನಬೇಕು ಅಥವಾ ಸತ್ಕೃತ್ಯ ಎನ್ನಬೇಕು? ಆದರೂ ಕೂಡ ಅದೇನು ವೈರಾಗ್ಯ ಪ್ರಾಪ್ತಿಯ ನಿಜವಾದ ಮಾರ್ಗವಲ್ಲ ಎಂಬುದು ನಿಜ. ನಾವು ಶಾಸ್ತ್ರ ವಿರುದ್ಧ ಕರ್ಮ ಮಾಡಬಾರದು ಹಾಗೂ ಎರಡನೆಯವರು ಅಥವಾ ಬೇರೆಯವರು ಮಾಡಿದರೆ ಹೆಸರಿಡಬಾರದು. ಭಗವಂತನ ಇಚ್ಛೆ ಇದ್ದದ್ದಾದರೆ ಅವರಿಗೆ ಅದರಿಂದಲೇ, ಅಂದರೆ ಆ ರೀತಿ ಶಾಸ್ತ್ರ ವಿರುದ್ಧ ಕರ್ಮ ಮಾಡುವುದರಿಂದಲೇ ಉತ್ತಮವಾಗುವ ಸಂಭವವಿರುತ್ತದೆ. ಪ್ರಪಂಚವು ಮಿಥ್ಯಾ ಎಂದು ತಿಳಿಯಬೇಕು ಹಾಗೂ ಯಾವುದು ಮಿಥ್ಯಾ ಇರುತ್ತದೆಯೋ ಅದು ಉತ್ತಮವೆಂದು ಅನಿಸುವುದರಲ್ಲಿ ಏನೂ ಅರ್ಥವಿಲ್ಲ. ಅದು ಹೇಗೆ ಇದೆಯೋ ಹಾಗೆಯೇ ಇರಲಿ. ನಾಟಕದಲ್ಲಿ ನಟನು ಪಾತ್ರ ಮಾಡುವಂತೆ ನಾವು ಪ್ರಪಂಚದಲ್ಲಿ ನಮ್ಮ ಕರ್ಮ ಮಾಡಬೇಕು. ನಿಮ್ಮ ಪರಮಾರ್ಥವು ನಿಮ್ಮ ಸ್ವಾಧೀನದಲ್ಲಿ ಇರುವುದಿಲ್ಲ. ಸದ್ಗುರುಗಳೇ ಅದನ್ನು ನಿಮಗಾಗಿ ಮಾಡುತ್ತಿರುತ್ತಾರೆ. ಆದ್ದರಿಂದ ನೀವು ಯಾವುದರ ಚಿಂತೆಯನ್ನು ಮಾಡಬೇಡಿರಿ. ಏನು ಆಗುತ್ತದೆಯೋ ಅದರಲ್ಲಿ ಆನಂದ ಹೊಂದಿರಿ. ಸದ್ಗುರುಗಳ ದರ್ಶನದಿಂದಲೇ ಪೂರ್ವ ಕರ್ಮ ಪಾಪ ಸುಟ್ಟು ಹೋಗುತ್ತವೆ. ನಿಮ್ಮ ಮುಂದಿನ ಚಿಂತೆಯನ್ನು ಸದ್ಗುರುಗಳೇ ನೋಡಿಕೊಳ್ಳುತ್ತಾರೆ. ಆದ್ದರಿಂದ ಕಳೆದು ಹೋದದ್ದರ ನೆನಪು ಮಾಡುತ್ತಾ ಕೂರಬಾರದು ಹಾಗೂ ಚಿಂತೆ ಮಾಡಬಾರದು. ಸಮಾಧಾನದಲ್ಲಿ ಹಾಗೂ ಆನಂದದಲ್ಲಿ ಇರಬೇಕು.
ಪ್ರಪಂಚವನ್ನು ಭಗವಂತನದೆಂದು ತಿಳಿದು ಅಭಿಮಾನರಹಿತರಾಗಿ ಮಾಡುವುದೇ ಪರಮಾರ್ಥವಾಗಿರುತ್ತದೆ. ಪರಮೇಶ್ವರನ ಸ್ಮರಣೆ ಮಾಡುತ್ತಾ ಅವನೇ ಕರ್ತ ಎಂದು ತಿಳಿದು ಹಾಗೂ ಎಲ್ಲವನ್ನು ಅವನಿಗಾಗಿಯೇ ಮಾಡುವುದು ಅಂದರೆ ಭಗವಂತನಿಗೆ ಅರ್ಪಣ ಮಾಡಿದಂತೆಯೇ ಇರುತ್ತದೆ. ಕೇವಲ ಕರ್ಮದ ಕೊನೆಗೆ ಕೃಷ್ಣಾರ್ಪಣ ಅನ್ನುವುದೆಂದರೆ ಉಳಿದ ಸಮಯದಲ್ಲಿ ಅವನನ್ನು ಮರೆತಂತೆ ಆಗಲಿಲ್ಲವೇ? ಭಗವಂತನಿಗೆ ನೀನು ನನ್ನನ್ನು ನಿನ್ನವನನ್ನಾಗಿ ತಿಳಿದುಕೋ, ನಾನು ಈ ಮನಸ್ಸನ್ನು ನಿನ್ನ ಚರಣಗಳಲ್ಲಿ ಅರ್ಪಣ ಮಾಡಿರುತ್ತೇನೆ, ನನಗೆ ನಿನ್ನಲ್ಲಿ ಏನು ಬೇಡುವ ಇಚ್ಛೆ ಆಗಬಾರದು ಎಂದು ಪ್ರಾರ್ಥಿಸಬೇಕು. ಇಲ್ಲವಾದರೆ ರಾಜ್ಯ ಕೊಡಲು ಸಮರ್ಥನಾದವನ ಹತ್ತಿರ ಕಸಬರಿಗೆ ಬೇಡಿದಂತಾಗುವುದು. ಭಗವಂತನಿಗೆ ಮನಃಪೂರ್ವಕವಾಗಿ ಪ್ರಾರ್ಥಿಸಬೇಕು. ಅಂದರೆ ಅವನು ನಮಗೆ ಸರಿಯಾದ ಮಾರ್ಗ ತೋರಿಸುತ್ತಾನೆ. ನಾವು ಕತ್ತಲೆಯಲ್ಲಿ ದಾರಿ ನಡೆಯುತ್ತಿರುವಾಗ ಕ್ಷಣ ಹೊತ್ತು ಮಿಂಚು ಹೊಳೆಯುತ್ತದೆ. ಅದರಿಂದ ನಮಗೆ ಮುಂದಿನ ದಾರಿ ತಾನಾಗಿಯೇ ತಿಳಿಯುತ್ತದೆ. ನೀನು ಕೊಟ್ಟದ್ದೇ ನನಗೆ ಹಿಡಿಸುತ್ತದೆ ಎಂದು ನಾವು ಭಗವಂತನಿಗೆ ಹೇಳಬೇಕು ಹಾಗೂ ಭಗವಂತನ ಅಖಂಡ ಸ್ಮರಣೆ ಮಾಡಬೇಕು. ಭಗವಂತನ ಹತ್ತಿರ ಹೋಗುವುದಕ್ಕೆ ಇದಕ್ಕಿಂತ ಬೇರೆ ಮಾರ್ಗ ಇನ್ಯಾವುದಿದೆ? ಯಾರ ಪ್ರಪಂಚದಲ್ಲಿ ಪರಮಾತ್ಮನೇ ಬೆನ್ನು ಹಿಂದೆ ಇರುತ್ತಾನೆಯೋ, ಯಾರ ಪ್ರಪಂಚದಲ್ಲಿ ಪರಮಾತ್ಮನೇ ಬೆನ್ನು ಹಿಂದೆ ಇರುತ್ತಾನೆಯೋ ಅವನಿಗೆ ಅದೇ ಪರಮಾರ್ಥವಾಗುತ್ತದೆ. ಹಾಗೂ ಯಾರ ಬೆನ್ನ ಹಿಂದೆ ಅಭಿಮಾನವಿರುತ್ತದೆಯೋ ಅವರಿಗೆ ಪರಮಾರ್ಥವೇ ಪ್ರಪಂಚವೆಂದು ತಿಳಿಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.